Hi friends, welcome to my channel. ಆಸೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ಬೋದು, ಮುಂದೆ ಏನಾಗ್ಬೋದು ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರೋಹಿಣಿಗೆ ಭಯ ಶುರುವಾಗಿದೆ. ರೋಹಿಣಿ ಇಂದಿನ ಸತ್ಯ ಮನೋಜ್ಗೇನಾದರೂ ಗೊತ್ತಾಗಿ ಅವನು ಅವಳನ್ನು ಬಿಟ್ಟರೆ ಅಂತ ಹೇಳಿ, ಹಾಗಾಗಿ ರೋಹಿಣಿ ಯೋಚನೆ ಮಾಡ್ತಾ ಇದ್ದಾಳೆ, ಹೇಗಾದರೂ ಮಾಡಿ ಒಂದು ಮಗು ಆದರೆ ಆಗ ಯಾವುದೇ ಕಾರಣಕ್ಕೂ ಅವನು ನನ್ನ ಬಿಟ್ಟು ಹೋಗುವುದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ಅವ್ರದ್ದೊಂದು ಮಗು ಮಾಡಬೇಕು ಅಂತ ಮಾಡ್ಕೊಬೇಕು ಅಂತ ಹೇಳಿ ಅವಳ ಫ್ರೆಂಡ್ ಹತ್ರ ಹೇಳ್ತಾ ಇರ್ತಾಳೆ. ಆಗ ಅವಳ ಫ್ರೆಂಡು ಹೇಳ್ತಾಳೆ, ಹೌದು ರೋಹಿಣಿ, ನೀನು ಅಂದ್ಕೊಂಡಿರೋದು ನಿಜ. ಮನೋಜ್ಗೆ ತಂದೆ ತನ್ನದೇ ಆದಂಥ ಒಂದು ಮಗು ಅಂತ ಹೇಳಿದರೆ ಆಗ ನಿನ್ನ ಹಿನ್ನೆಲೆ ಏನಾದರೂ ಇರಲಿ ಇದ್ದರೂ ಅವರಿಗೆ ಯಾವುದೇ ರೀತಿಯ ಮುಂದೆ ನಿನಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ ಅಂತ ಹೇಳಿದಾಗ ಈ ಕಡೆ ರೋಹಿಣಿನೂ ಅದನ್ನೇ ಯೋಚನೆ ಮಾಡ್ತಾ ಇದ್ದಾಳೆ. ಹಾಗಾಗಿ ರೋಹಿಣಿ ಮುಂದಿನ ಸಂಚಿಕೆಗಳಲ್ಲಿ ಇನ್ನೊಂದು ಮಗು ಮಾಡಿಕೊಳ್ಳುವ ಬಗ್ಗೆ ಯೋಚನೆ ಮಾಡುತ್ತಾ ಇದ್ದಾಳೆ. ಇದು ಮುಂದಿನ ಸಂಚಿಕೆಯಲ್ಲಿ ನಡೆಯಬಹುದು. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.